ಇಂದು ಅಖಂಡ ಕರ್ನಾಟಕ ಬಂದ್ ಹಿನ್ನೆಲೆ IT hub Hoodi ಭಾಗದಲ್ಲಿ ಬಹುತೇಕ ಅಂಗಡಿ ಮುಂಗಟ್ಟುಗಳು ಬಂದ್. ಮುಂಜಾನೆ ತೆರೆಯಬೇಕಾದ ಅಂಗಡಿಗಳು ಕ್ಲೋಸ್. ಕರ್ನಾಟಕ ಬಂದ್ಗೆ ಬೆಂಬಲ. ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ರಾಮಚಂದ್ರರಿಂದ ಬಂದ್ಗೆ ಬೆಂಬಲ. ಹೂಡಿಯಿಂದ ಸ್ವತಂತ್ರ ಉದ್ಯಾನವನಕ್ಕೆ ಬೈಕ್ ರ್ಯಾಲಿ ತೆರಳಿದ ಬಿಎಸ್ಎಸ್ ಸಂಘಟನೆಯ ಕಾರ್ಯಕರ್ತರು ನೂರಾರು ಕಾರ್ಯಕರ್ತರ ಜೊತೆ ಬೃಹತ್ ರ್ಯಾಲಿ ಮುಖಾಂತರ ಸ್ವತಂತ್ರ ಉದ್ಯಾನವನಕ್ಕೆ ಲಗ್ಗೆ.
ಅಯ್ಯೋ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬಡವರಿಗೆ ದ್ರೋಹ ಬಗೆಯುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬಡವರಿಗೆ ಕೆಲಸ ಕೊಡದಂತ ಮೆಟ್ರೋ ಸಿಬ್ಬಂದಿ. ಬರಬೇಕಾದ ಹಕ್ಕುಗಳು, ರೈತರಿಗೆ ಬರಬೇಕಾದ ಅನುದಾನಗಳು ಮತ್ತೆ ಏನು ಇವು ರಾಜ್ಯದ ಜನತೆಗೆ ಅನ್ಯಾಯಗಳಾಗ್ತಾ ಇದೆ, ಅದ್ರ ವಿರುದ್ಧವಾಗಿ ಇವತ್ತು ನಾವು ಒಂದು ಕರ್ನಾಟಕ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದೀವಿ. ಅದರ ಸಲುವಾಗಿ ಯಾರೂ ಸಹ ಕಾನೂನನ್ನ ಕೈ ತಗೊಳ್ಳುವಂಥ ಕೆಲಸ ಮಾಡೋದು ಬೇಡ. ಏನೋ ನಾವು ಶಾಂತಿಯುತವಾಗಿ ಫ್ರೀಡಂ ಪಾರ್ಕ್ಗೆ ಏನೋ ಎಲ್ಲರೂ ಆರಾಮಾಗಿ ನಮ್ಮ ಪಾಡಿಗೆ ನಾವು ಹೋಗೋಣ. ಯಾಕೆಂದ್ರೆ ಇದು ಯಶಸ್ವಿ ಆಗ್ಬೇಕಾದ್ರೆ ನಾವು ಕಾನೂನು ಕೈ ತಗೊಂಡ್ರು ಪ್ರಯೋಜನ ಇಲ್ಲ, ಸರ್ಕಾರಗಳು ಎಚ್ಚೆತ್ಕೋಬೇಕು, ಇಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೋಬೇಕು ಹೊರತು ನಾವು ಯಾವುದೇ ಒಂದು ದೌರ್ಜನ್ಯ ಮಾಡಿ ಇದರಿಂದ ಯಾವುದೇ ಫಲ ಸಿಗೋದಕ್ಕೆ ಆಗಲ್ಲ ಅಲ್ವಾ? ಅದರಿಂದ ನಮ್ಮ ಹಿಂದೆ ಜೊತೆಯಲ್ಲಿ ನಾವು ಶಾಂತಿಯುತವಾಗಿ ನಮ್ದೇನಿದೆ ನಮ್ಮ ರ್ಯಾಲಿ ಇವಾಗ ಹೋಗ್ತಾ ಇದ್ದೀವಿ ಫ್ರೀಡಂ ಪಾರ್ಕ್ಗೆ, ಶಾಂತಿಯುತವಾಗಿ ಎಲ್ಲರೂ ಹೋಗೋಣ. ದೌರ್ಜನ್ಯಕ್ಕಾಗ್ಲಿ, ಇನ್ನೊಂದಕ್ಕಾಗ್ಲಿ, ಕಾಲೇಜಿನಕ್ಕಾಗ್ಲಿ ಆ ತೊಂದರೆ ಕೊಡೋದಾಗ್ಲಿ, ಕೊಡೋದು ಬೇಡ. ನಮಗೀಗಾಗಲೇ ಅವರ ಅರ್ಥ ಮಾಡಿಕೊಂಡು ನಮ್ಮ ರಾಜ್ಯದ ಜನತೆ ಏನು ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆಮೇಲೆ ಮೆಟ್ರೋಗೆ ಕೆಲಸಕ್ಕೆ ಕೆಲಸ ಸಿಗ್ತಾ ಇಲ್ಲ, ಹೊರ ರಾಜ್ಯದಿಂದ ಜನಗಳು ತರ್ತಾ ಇದ್ದಾರೆ, ಅದ್ರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನ ಅರಿವು ಮಾಡಿಕೊಂಡು ನಮ್ಮ ಮಹದೇವಪುರ ವ್ಯಾಪ್ತಿಯಲ್ಲಿ ಈ ಭಾಗದಲ್ಲಿ ಹಲವಾರು ಅಂಗಡಿ ಮುಗ್ಗಟ್ಟುಗಳು ನಮಗೆ ಗೌರವ ಕೊಟ್ಟು ಅವರ ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋಣ. ಹೋರಾಟ ಏತಕ್ಕಾಗಿ ಹೋರಾಟ? ನಮ್ಮದು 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 ನಮ್ಮದು. ಕರ್ನಾಟಕದ ಕಾರ್ಮಿಕರಿಗೆ ದೌರ್ಜನ್ಯ ಮಾಡಿದಂತ MES ಪುಂಡರಿಗೆ ಹೇಳಿ ಧಿಕ್ಕಾರ. ಕರ್ನಾಟಕದ ಕಾರ್ಮಿಕರಿಗೆ ತೊಂದರೆ ಕೊಟ್ಟಂತ MES.
ನಿಮ್ಮ ಬಂದ್ಗೆ BSS ಯಾವ ರೀತಿ?
ಸರ್, ಬಂದ್ ಅನ್ನೋದಕ್ಕಿಂತ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ, ನಾಡು ನುಡಿ ಜಲಕ್ಕಾಗಿ ಪ್ರತಿಯೊಬ್ಬ ಹೋರಾಟಗಾರರೆಲ್ಲ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಆಗಿದೆ. ಯಾಕೆಂದ್ರೆ ಈಗ ಆಗ್ತಾ ಇರ್ತಕ್ಕಂಥ ಏನು ಕಳಸಾ ಬಂಡೂರಿ ಆಗ್ಬೋದು, ಮಹದಾಯಿ ಆಗಿರ್ಬೋದು, ಮತ್ತು ಮೇಕೆದಾಟು ಯೋಜನೆ ಆಗಿರ್ಬೋದು, ಈಗ ಮೆಟ್ರೋ ಕೆಲಸಕ್ಕೂ ಸಹ ಹೊರ ರಾಜ್ಯದಿಂದ ತರುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ಅದನ್ನೆಲ್ಲ ವಿರೋಧಿಸಿ ಇವತ್ತು ಮತ್ತು ಇಲ್ಲಿ ಸರಿಯಾಗಿ ಮೂಲಭೂತ ಸೌಕರ್ಯಗಳು ಸರ್ಕಾರಗಳಿಂದ ಸಿಗ್ತಾ ಇಲ್ಲ. ಜೊತೆಗೆ ತುಂಬ ಕರ್ನಾಟಕದ ಜನತೆ ಮೇಲೆ ಕೆಲವು ರಾಜ್ಯಗಳಲ್ಲಿ ದೌರ್ಜನ್ಯ ಮಾಡೋದು, ವಿರೋಧ ವ್ಯಕ್ತಪಡಿಸೋದು ತುಂಬ ಆಗ್ತಾ ಇದೆ. ಪದೇ ಪದೇ ಕೆಣಕುವಂಥ ಕೆಲಸ ಆಗ್ತಾ ಇದೆ. ಅಂಥವ್ರಿಗೆಲ್ಲ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಜೊತೆಗೆ ಸಂಪೂರ್ಣವಾಗಿ ಭಾರತೀಯರ ಸೇವಾ ಸಮಿತಿ ಈ ಜೀವ ಇರೋವರೆಗೂ, ಈ ಸಂಘಟನೆ ಇರೋವರೆಗೂ ನಾಡು ನುಡಿ ಜಲಕ್ಕಾಗಿ, ದಲಿತ ಪರ, ಕನ್ನಡ ಪರ ಯಾವುದೇ ರೀತಿ ಅನ್ಯಾಯಗಳಾದಾಗ ವಿರೋಧ ಮಾಡೋದು, ಅದು ಅವ್ರ ಪರವಾಗಿ ನಿಂತ್ಕೊಳ್ಳೋದು, ನ್ಯಾಯ ನೀತಿಗೋಸ್ಕರ ದುಡಿಯುವಂಥ ಸಂಘಟನೆ ಭಾರತೀಯರ ಸೇವಾ ಸಮಿತಿ ಆಗಿರುತ್ತೆ. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ಭಾರತೀಯರ ಸೇವಾ ಸಮಿತಿ ಇದರಿಂದ ಏನೇ ಆದರೂ ಸಹ ನಾವು ನಾಡು ನುಡಿಗಾಗಿ ಸೈನಿಕರಂತೆ ನಾವು ಏನೇ ಒಂದು ಪ್ರಾಣ ಹೊತ್ತೆ ಆದರೂ ಕೊಟ್ಟು ನಮ್ಮ ನಾಡು ನುಡಿಗಾಗಿ ದುಡಿಯುವಂಥ ಕೆಲಸ ಭಾರತೀಯರ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ರಾಷ್ಟ್ರೀಯ ಪದಾಧಿಕಾರಿಗಳು, ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ, ಆಟೋ ಘಟಕದ ಒಕ್ಕೂಟ ಎಲ್ಲರೂ ಸೇರಿ ಇವತ್ತು ಬೆಂಬಲ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಏನು ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದೀವಿ, ಎಲ್ರಿಗೂ ಒಳ್ಳೇದಾಗಲಿ, ಇನ್ನು ನಮ್ಮ ಜನತೆಗೆ ಯಾವುದೇ ಅನ್ಯಾಯಗಳಾಗ್ದಂಗೆ ನಾವೆಲ್ಲರೂ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಎಲ್ಲರೂ ಸೇರಿ ಒಂದು ಇಲ್ಲಿಂದ ಫ್ರೀಡಮ್ ಪಾರ್ಕ್ಗೆ ಜಾಥಾ ಹೋಗೋದ್ರ ಮೂಲಕ, ಅಲ್ಲಿ ಹೋರಾಟಕ್ಕೆ ಹೋಗೋದ್ರ ಮೂಲಕ ನಾವು ಈ ಬಂದ್ಗೆ ಬೆಂಬಲ ಕೊಡ್ತಾ ಇದ್ದೀವಿ.
ಇಲ್ಲಿಂದ
ಹಾಗಾಗಿ ತಾವೆಲ್ಲರೂ ಮಾಧ್ಯಮದವರು ತುಂಬ ಸಹಕರಿಸಿದ್ದಾರೆ. ಜೊತೆಗೆ ಪೊಲೀಸು ಇಲಾಖೆಯೂ ನಮಗೆ ಒಂದು ಗೌರವ ಕೊಟ್ಟು ಒಂದು ಶಾಂತಿಯುತವಾದ ಹೋರಾಟ ಮಾಡಿ ಅಂತ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀವಿ ಸರ್.
ಸರ್, ಇವತ್ತು ಬಂದ್ಗೆ ಏನು?
ಈಗಾಗಲೇ 5 ಗಂಟೆಗೆ ಲೈವ್ ಹಾಕಿದ್ದೆ ಸರ್, ಮೊಬೈಲಲ್ಲೇ ಲೈವ್ ಹಾಕಿದ್ದೆ. ನಿಮ್ಮ ವೈಯಕ್ತಿಕ ವಿಚಾರಗಳು, ನಿಮ್ಮ ಒಂದು ಏನು ನಾನೇ ಅನ್ನೋದು ಅಹಂ ನಿಮ್ಮಲ್ಲಿರಲಿ, ಆದರೆ ನಾಡು ನುಡಿ ಜಲ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗಿ, ಈಗ ಕೇವಲ ನೀವು ನಮ್ಮದೇ ನಡಿಬೇಕು ಅನ್ನೋ ಉದ್ದೇಶ ಅಲ್ಲ ಇಲ್ಲಿ. ಯಾಕೆಂದರೆ ಸುಮಾರು ಇತಿಹಾಸ ಇದೆ ಸರ್. 1972ರಿಂದ ಸಂಘಟನೆಗಳು ಪ್ರಾರಂಭ ಆಗುತ್ತೆ. ಪ್ರತಿಯೊಬ್ಬರೂ ಈ ರಾಜ್ಯದಲ್ಲಿ ಹೋರಾಟಗಾರರು ಮಾಡಿ ಹೋರಾಟಗಳು ಮಾಡೋದ್ರ ಮೂಲಕ ಎಷ್ಟೋ ಇವತ್ತು ಪೊಲೀಸ್ ಇಲಾಖೆ ಆಗ್ಬೋದು, ರಾಜಕಾರಣಿಗಳಿಗಾಗ್ಬೋದು, ಪೊಲೀಸ್ ಇಲಾಖೆಯಲ್ಲಿ ನಿಕ್ಕರ್ ಹಾಕಿದ್ದಂಥವ್ರನ್ನ ಪ್ಯಾಂಟ್ ಕೊಡಿಸಿದೆ ಸರ್ಕಾರದ ಹೋರಾಟಗಳಿಂದಾನೆ. ಮತ್ತು ಸರ್ಕಾರಗಳಿಂದ ಬರಬೇಕಾದ ರಾಜಕಾರಣಿಗಳನ್ನ ಇವತ್ತು ಗೆಲ್ಲಬೇಕಾದ್ರೆ, ಅವರು ನಿಂತ್ಕೊಬೇಕಾದ್ರೆ ಇದೇ ಸಂಘಟನೆಗಳು. ಆದ್ರಿಂದ ಪ್ರತಿಯೊಬ್ಬರು ನಾನು ಹೇಳ್ಕೊಳ್ಳೋದಿಷ್ಟೇ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಇಟ್ಟು ನೀವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನೀವು ನಮ್ಮ ನಾಡು ನುಡಿ ಜಲದ ವಿಚಾರ ಬಂದಾಗ ಒಗ್ಗಟ್ಟಾಗಿ, ಕೇವಲ ಇವತ್ತು ಇಷ್ಟು ಹೋರಾಟಗಳು ಮಾಡ್ತಾ ಇರೋ ಸಂಘಟನೆಗಳು ಅವ್ರು ಮಾತ್ರ ಹೋರಾಟಗಾರರ, ನೀವೆಲ್ಲ ಹೋರಾಟಗಾರರಲ್ವಾ? ಹಾಗಾದ್ರೆ ನಿಮಗೆ ಮಾತ್ರ ಕಾಳಜಿ ಇದೆಯಾ? ನಿಮಗೆ ಬಂದ್ಗೆ ಬೆಂಬಲ ಕೊಡೋದಕ್ಕೆ ನೀವು ಇದೆಲ್ಲ ಹೇಳ್ತಾ ಇದ್ದೀರಾ, ಕಾರಣಗಳು ಹೇಳ್ತಾ ಇದ್ದೀರಾ. ಹಾಗಾದ್ರೆ ಇವಾಗ ಮಾಡ್ತಾ ಇರೋರೆಲ್ಲ ಈಗ ಕೊರೋನಾದಲ್ಲಿ ಸುಮಾರು ಒಂದು ತಿಂಗಳ ಕಾಲ ಅಂಗಡಿಗಳು ಇಡೀ ರಾಜ್ಯ ಶಬ್ದವಾಗಿತ್ತು. ಅವಾಗ ಅದು ಬಂದ ರೀತಿ ಕಾಣಿಸ್ಲಿಲ್ವಾ ನಿಮಗೆ? ಅವ್ರು ನಷ್ಟ ಆದವ್ರಿಗೆಲ್ಲ ಸರ್ಕಾರ ನೀವೇನಾದರೂ ಅನುದಾನ ಕೊಡ್ಸಿದ್ದೀರಾ, ಇಲ್ಲ ನೀವೇನಾದರೂ ಸಹಾಯ ಮಾಡಿದ್ದೀರಾ ಅವ್ರಿಗೆ ಅನ್ನೋ ಪ್ರಶ್ನೆ ನಾವು ಮಾಡಬೇಕಾಗಿದೆ. ಜೊತೆಗೆ ಮುಂದಿನ ದಿನಗಳಲ್ಲಾದರೂ ಇವತ್ತು ಅವ್ರಿಗೆ ಏನು ವಾಟಾಳ್ ನಾಗರಾಜ್ ಸಾಹೇಬ್ರು 65 ವರ್ಷಗಳ ಹೋರಾಟ ಏನು ಮೀಸಲಾತಿಗೋಸ್ಕರ ನಮ್ಮ ಏನು ಮಂದಕೃಷ್ಣ ಅವರು 40-35 ವರ್ಷಗಳ ಹೋರಾಟ, ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ದಲಿತ ಸಂಘರ್ಷ ಸಮಿತಿ 75 ವರ್ಷಗಳ ಸಂಘಟನೆಯನ್ನು ಕಟ್ಟಿ ಹೋರಾಟ ಮಾಡಿದ್ದಾರೆ. ಪ್ರತಿಯೊಬ್ಬ ಮುಖಂಡರುಗಳು, ರೈತಪರ ಸಂಘಟನೆಗಳು, ಈ ಥರ ಪ್ರತಿಯೊಂದು ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಸೇರಿ ಹೋರಾಟಗಾರರು ಇದ್ದಾರೆ. ಹೇಳ್ಬೇಕಂದ್ರೆ ನಿನ್ನೆ ಮೊನ್ನೆ ಬಂದಿರೋ ಲೀಡರ್ಗಳೆಲ್ಲ ನಾವು ಇವತ್ತು ನಾನೇ ರಾಜ, ನಾನೇ ಇದು, ನನ್ನಿಂದಾನೇ ಕರ್ನಾಟಕ ಅನ್ನೋದು ನಾವೆಲ್ಲ ಆ ಥರ ಯೋಚನೆ ಮಾಡಿದಿರ. ಆ ಹಳೆ ಹೋರಾಟಗಾರರಿಗೆ ನಾವು ಗೌರವ ಕೊಡೋದ್ರ ಮೂಲಕ, ಅವರ ಹಳೆ ಹೋರಾಟಗಾರರನ್ನ ಗುರುತಿಸೋದ್ರ ಮೂಲಕ, ಅವ್ರಿಗೆ ಗೌರವ ಕೊಡೋದ್ರ ಮೂಲಕ, ಯಾಕೆಂದರೆ ಇವತ್ತು ಅವ್ರಿಗೆ ನೀವು ಅವಮಾನ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ನಿಮಗೆ ಅವಮಾನ ಆಗೋ ರೀತಿ ಆಗ್ಬೋದು. ಯೋಚನೆ ಮಾಡಿ ಎಚ್ಚೆತ್ಕೊಳ್ಳಿ. ನಾವು ಏನೇ ವೈಯಕ್ತಿಕ ವಿಚಾರ ಪಕ್ಕದಲ್ಲಿಟ್ಟು ನೀವು ಯಾವುದೇ ಒಂದು ಮಹಾಲುಗಳ ಪರ, ರಾಜಕಾರಣಿಗಳ ಪರ, ನೀವು ಇನ್ನೊಂದು ಬೇರೆಯವ್ರ ಪರ, ಏನು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಪರ, ಮತ್ತು ಏನು ಇದಿದಾವಲ್ಲ, ಏನು ನೈಟಲ್ಲಿ ನಡೀತವೆ ಪಬ್ಬುಗಳ ಪರ, ಈ ಥರ ಅಂಗಡಿ ಮುಖಂಡರುಗಳನ್ನ ಎಲ್ಲ ನೀವು.
ಪಬ್ಬುಗಳು. ಏ ಮುಂದ್ ಬಾ ಇಲ್ಲಿ. ಏ ಕೂಲರ್ ಯಾಕಡೆ ಮುಖ ಬಾ ಮುಂದಿಸ್ತೀನಿ.